ಇವತ್ತು ಕೆಂಪಿದ ಸೀಮಂತ ಕಮ್ಮಿ, ಹೊಲಾಸದ್ ಬೇಡ, ಹೆಂಗಾರು ಅಲ್ಲೇ ಹೋಗಿ ಊಟ ಮಾಡ್ಕೊಬಂದ್ಬಿಡೋ ಕಮ್ಮಿ.
ಏನಮ್ಮ ಇನ್ನೂ ರೆಡಿನೇ ಮಾಡಿವಲ್ಲಮ್ಮಿ?
ಹಾಂ ಅಣ್ಣ, ಊಟ ಎಷ್ಟೊತ್ತಿಗೆ?
ಅಲ್ಲಲ್ಲ ಮನ್ಮುರ್ಕಿರ ಸರಿಯಾಗಿ ಊಟ ಟೈಮ್ಗೆ ಬಂದಿದ್ದಾರೆ. ಇನ್ನೂ ರೆಡಿ ಆಗಿಲ್ಲ, ಹೋಗಿ ಮೊದಲು ರೆಡಿ ಮಾಡಿಸಿ ಹೋಗಿ ಅವಳನ್ನ.
ಸರಿ, ಊಟ ಏನ ವೆಜ್ಜಾ ನಾನ್ ವೆಜ್ಜಾ?
ಹಾಂ, ಮರಿ ಹೊಡಿಸಿನಿ, ಹೋಗಿ ಮೊದಲು ರೆಡಿ ಮಾಡಿಸಿ ಹೋಗಿ ಅವಳನ್ನ. ಹಾಂ,
ನೋಡಮ್ಮಿ, ಅಣ್ಣ ನಾಯಕಡ್ದಂಗ ಆಡ್ತಾನು.
ಹಂಗೆ ಅವ ಕೆಂಪಿ ನೋಡು.
ಹಾಂ ಹಾಂ, ನಿನ್ ಗಂಡ ನೋಡ್ರು ಹೊರಗಡೆ ನೋಡ್ರು ಅಪ್ಪಡಿ ಕೈ ಕೈ ಅಂತ, ನೀ ಏನಮ್ಮಿ ಇನ್ನೂ ರೆಡಿನೇ ಆಗದೆ ನಿಂತಿದೆ?
ಏ ಅಮುದೇವಿ ಹಂಗ ಆತರ ಮಾಡಿ ಮಾಡಿ ನನ್ನ ಹಿಂಗೆ ಮಾಡ್ಕೊಂಡ್ಸಿರೋದು ಬಾ, ಏನೋ ರೆಡಿ ಮಾಡ್ಬೇಕಾ?
ಗಂಟೆ ಹೇಳ್ದೆ ಹೇಳು ಸರಿವಾ. ನೀವು ಚಿನ್ನದ್ದೇ ಇದು.
ಹ್ಞೂ ಕಕ್ಕ, ಇವಕ್ಕ 30 ಲಕ್ಷ, ಇದಕ್ಕೆ 10 ಲಕ್ಷ, ಇದಕ್ಕೆ 10 ಲಕ್ಷ, 50 ಲಕ್ಷ ಆಯ್ತು.
ಸೊ ಒಂದಿನ ನೀ ಹಾಕೊಳ್ಳೋದು ನೋಡಿ ಅಲ್ಲ.
ಹಾ ಮುಂಡಾರ ನಿಮ್ಗೆ ಕಣ್ ಬಿದ್ರು ಸುಮ್ಮನ್ ಬಿಟ್ರೆ ಮಡಗಿಸ್ಬಿಡ್ತಿದ್ದೀರಿ.
ನೀವು ಬರೋವ್ರ ನಮ್ಮ ಅಕ್ಕನ ಮಗಂದು ಮದುವೆ ಕೂಡ ಹಾಕೋಯ್ತಿ.
ಅಯ್ಯೋ ಸುಮ್ಮನಂದಿ ಸಾಪಲ್ ತಂದಿರೋರು ಇದು ಬಾಡಿಗೆ ಕೊಡ್ಬೇಕು ಈಗ ಹೋಗಿ.
ನೀ ಅಂತ ಮಾಡ್ಬಿಡೋದ ನಂಗೆ ಗೊತ್ತಿಲ್ಲ ಬಿಡು.
ಇವತ್ತಾರು ಗಂಭೀರವಾಗಿರೋ, ಒಳ್ಳೆ ಹಸ ಮಲ್ಕಾಕಂಗೆ ಬಿಸ್ಕೆಟ್ ಮಲ್ಕಾಕ್ತಾಳ ಅಲ್ಲಿ ಸುಮ್ಮನೆ ಹೋಗಿ ಕೂತ್ಕೋ ಹೋಗಿ.
ಕೊಡ್ನಿಲ್ಲ ನಮ್ಮ ಮೋನಟಿಗೆ ಹೊಂಟೈತ್ನಿ. ಏ ಕೊಡು ಬಿಡು, ನಮ್ಮ
ಅಯ್ಯೋ ನೀನು ಕಟ್ಕೊಂಡು ಬಾ, ಆಯ್ತು ಹೋಗಿ ಕೂತ್ಕೊಳ್ಳಿ, ಹೋಗು.
ಮತ್ತೆ ನೋಡು ಮತ್ತೆ ಹಂಗಾಡ್ತಾನೆ.
ನೀ ಯಾರನ್ನ ಗೊತ್ತಿದ್ದಂಗೆ ಅರ್ಧ ಅವಳ ಜೊತೆ.
ಒಳ್ಳೆ ಚಿಕ್ಕ ಕಾಡಂಗೆ ಆಡ್ತಾಳ. ಅಯ್ಯೋ ಮನ್ಮುರ್ಕಿ ತಂದಿರೋದು ಸೀಮಂತಕ, ನೀ ತಿನ್ನಕ್ಕಿಲ್ಲ, ಆಮೇಲೆ ನೀನೇ ತಿನ್ನ, ಮೊದಲು ಶಾಸ್ತ್ರ ಮಾಡು.
ಓ ಸರಿ ಕಣ, ಆಯ್ತು ಬೋಣ.
ನಮ್ಮಣ ಬಂದ, ನಮ್ಮಣ ಬಂದ, ನಮ್ಮಣ ಬಂದ,
ಅಯ್ಯೋ ತಾಯಿ ಕರ್ಕಬತ್ತೀನಿ, ಗಂಭೀರವಾಗಿ ಕೂತ್ಕ.
ಸರಿ ಕಮ್ಮಿ, ಕುತ್ಕಮ್ಮಿ ನೀನು.
ಕರ್ಕೋಬೇಕು ಜಲ್ದಿ.
ಓಕೆ ಸರ, ಈಗ ಬಂದ್ಯಾ? ಜಲ್ದಿ ಬಪ್ಪ, ವಾಡೋದು ನೋಡ್ರಿ, ಈಗಲೇ ಈಗಲೇ ಎರ್ಗ ಹಾಕ್ಬಿಡ್ತದ ನಗದ.
ಬೇರೆ ಭಯ ಬನ್ನಿ.
ಈ ಖುಷಿ ಸಂಭ್ರಮದಲ್ಲಿ ಒಂದು ಪದಗಿದ ಆಡ್ರಕ.
ಓ ಸರಿ ಬೋಣ, ಆಯ್ತು.
ಬರ್ತಾನವ್ವ ಭೂಪ ಬರ್ತಾನವ್ವ ಭೂಪ, ಈ ಕೆಂಪಿಯ ಮಡಿಲಿನಲಿ ರಾಗಿ ಮುದ್ದೆಯಂತೆ ಕಪ್ಪು ಗೊಂಬೆಯಂತೆ ಈ N.K.M ವಂಶದಲ್ಲಿ.
ಅದಕ್ಕ ಮುಂಡ ನನ್ ಕೂಸ್ನ ರಾಗಿ ಮುದ್ದ ಕರಿಗೊಂಬ ಅಂತಂತಂದೆ ನೀನು. ಮುಚ್ಕೊಂಡ ಶಾಸ್ತ್ರ ಮಾಡಿದ್ರೆ ಮಾಡು, ಇಲ್ಲ ನಾನೇ ಬಿಡ ಎದ್ದೋಗು ನೀನು.
ಅದಕ್ಕ ಬುಡಮೆ, ಊಟ ಮಾಡ್ದೆ ನಾ ಎಲ್ಗೋದನು?
ಏ ಕೂತ್ಕಮ್ಮಿ, ಏನಿಲ್ಲ, ಬೆಳ್ಳಿ ಗೊಂಬೆ ಅಂತ ಮಗನೇ ಹುಡ್ತಾನೆ, ಕೂತ್ಕ.
ಹ್ಞೂ ಉಡ್ತಾನ.
ಕಣದ ಜಾತ್ರೆನೂ ಮುಗೀತು, 13 ತಿಂಗಳು ಆಯ್ತು, ಎಲ್ಲಮ್ಮಿ ಇನ್ನೂ ಕೂಸೆ ಇರ್ತಿಲ್ಲ.
ಈ ಮೂಲೆಯಲ್ಲಿ ಕೂಸು ಎತ್ಬಿಟ್ರ ಆ ಮೂಲೆಯಲ್ಲಿ ಹುಟ್ಟಿರೋ ಕೂಸು, ಮೂಲೆಯಲ್ಲಿ ಹುಟ್ಟಿರೋ ಕೂಸು ಅಂತ. ನಾನು ಏರಲ್ಲಕಪ್ಪ, ನಾ ಏನಿರೋ ಮೂಲೆ ಕಳ್ಕೊಂಡು ಸಂಕ್ರಾಂತಿ ಹಬ್ಬ ಆದ್ಮೇಲೆ ಇರ್ತೀನಿ.
ಸರಿ ಕಮ್ಮಿ ತಗೋ, ಆಯ್ತು. ಆಮಾಗ ತೋಟ್ಕ.
ಹ್ಞೂ ಸರಿ. ಚಿಕ್ಕವ್ ತಂದಿದೆ ಅನ್ಸುತ್ತೆ
ಕೆಂಪಿ ತಗ, ನನ್ನ ಕಡೆಯಿಂದ ಕೂಸು ಕೊಟ್ಬಿಡಿ.
ಕೂಸ್ಗ.
ಹ್ಞೂ
ನಾನೇ ಕತ್ ನೀವು
ಸರಿ ಕಮ್ಮಿ, ಬರ್ತೀವಿ.
ಸರಿ, ಅನ್ನ ಉಣ್ಕೋಗಿ. ಆ ಪಕ್ಕದಲ್ಲಿ ಹೋದ್ರೆಲ್ಲ ಬೋಸಿ ಹಿಡ್ಕೊಂಡು ತುಂಬಿಸ್ಕೊಂಡು ಹಂಗೆ ಕೊಡ್ಗಿಡಲ್ಲ ಮುಚ್ಕೊಂಡು ನೀವು ನೀವು ಅನ್ನ ಉಣ್ಕೋಗಿ. ಹೊಟ್ಟೆನೆಲ್ಲ ಕರ್ಕೊಬರ್ರಿ, ಕಿತ್ತೋಗಿರೋ ಬಳ ಕೊಟ್ಬಿಟ್ರು. ತಗಮಿ ಜಾತ್ರೆದಲ್ಲಿ ಕತ್ಕೊಂಬಂದಾರ ಮುಂಡಾರ ಇಲ್ಲಿ ಬಂದಾರ ಕೊಡಕ್ಕೆ. ಹ್ಞೂ.
ಊಟ ಮಾಡಿದ್ರಪ್ಪ? ಬನ್ನಿ ಮತ್ತೆ ಫೋಟೋ ತೆಗಿಸಲಿ ಬನ್ನಿ. ಹಾಂ.
ಬದಿ ಕಾಕ.
ಮುಯ್ ಕೊಡಲ್ಲ.
ಅಣ್ಣನೇ ಇಸ್ಕತ್ತಲ್ಲ.
ಅಣ್ಣನೇ ಇರೋದು ನಾನಾ ತಿಗ ಮುಚ್ಕೊಂಡು ನನ್ನ ಕೈಲಿ ಮುಯ್ಸ್ಕೊಬಂದು ಕೊಡು. ಆಮೇಲೆ ಅನ್ನ ಉಣು ತಿಗ ಮುಚ್ಕೋಗಿ ಇಸ್ಕೊಬೋಗಿ. ಬಂದ್ರು ಫೋಟೋಗ ಊರು ಮುಚ್ಚಿಗೆ ಫೋಟೋ ಹೊಡಿಸ್ಕೊಳಕ ಆ ಮುದಿ ಕಲ್ಸಿ ಕಾಸು ಕೊಟ್ಬಿಡು.
ಕೆಂಪೆ.
ಹಾಂ.
ನೀನೇ ನಿಮ್ಮ ಮೌನಟಿ ಕೊಂಡಿದ್ದೆ.
ಹ್ಞೂ.
ನಿನ್ ಗಂಡ ಊಟಕ್ಕೆ ಗತಿ.
ನಮ್ಮನ್ನ ಬರ್ತಾರ ಕಣ ಬಿಡು.
ಹೋಗ್ಲೇ.
ಹಾಂ, ಕುಂತ್ಕೊಂಬ ನನ್ನ ಮಗನೇ. ಆ ಮುಂಡ ಆ ನಿಂಗಿ ಗಂಡನ್ ಕರ್ಕೋದವ ಸೀಮಂತಕ್ಕೆ ಹೋದಾಗ ಅವನ ಗಂಡನ್ ನಾಲ್ ಮಾಡ್ದ. ಆ ಚಲ್ವಿ ಗಂಡನ್ ಕರ್ಕೋದವ ಬಾಂಟನ್ಗೆ ಹೋದಾಗ ಅವನ ಗಂಡನ್ ನಾಲ್ ಮಾಡ್ದ. ಈಗ ನನ್ನ ಗಂಡನ್ ನಾಲ್ ಮಾಡಕ್ಕಾಗಿದೆಯಾ? ಅದೇನು ಗಟ್ಟಾಗಿದೆ ಮುಂಡ ನೀನು? ಮುಚ್ಕೊ ಹೋಗೋಟಿಗ ಬಂದವ ನಾ ಕರ್ಕೋಗ್ಲೆ ಅಂತ.
ನಾ ಬಿಡೋ, ಅವ್ರು ಬೇಡ. ನಿನ್ನ ತಂಗಿ ಚೆನ್ನಾಗಿ ಅಡ್ಗೆ ಮಾಡ್ತಾಳೆ, ಅವಳನ್ನೇ ಉಳಿಸ್ಬಿಟ್ಟು ಹೋಗು.
ಹಾಂ, ಕತ್ ಮಾತ್ರ ಚೆನ್ನಾಗಿ ತಿರುಗಿಸ್ತಿದೆ ಮುಂಡ. ನನ್ಗೆ ಮಾಡಿರೋದು ಸಾಕು, ಇನ್ನು ಅವಳು ಇಡ್ಸ್ಬಿಟ್ರೆ ಅವಳು ಬಿಡ್ತೀಯ ನೀನು? ಮುಚ್ಕೊಂಡು ಏನೂ ಇಲ್ಲ. ಒಂದ್ ದಿವಸ ತಿಳಿ ಸಾರು ಮಾಡು, ಅದನ್ನೇ ಮೂರು ದಿವ್ಸ ಕುದಿಸ್ಕೊಂಡು ಕುದಿಸ್ಕೊಂಡು ತಿನ್ನು.
ಏನಿಲ್ಲ ಕಮ್ಮಿ, ಬರೀ ಅಡ್ಗೆ.
ಉಪ್ಪು ಹೆಸ್ರು ಖಾರ ರೊಟ್ಟಿಗೆ ತಡ್ಕ ತಡ್ಕ ತಿನ್ನು. ಏನು ಆಗಲ್ಲ, ಏನು ಸತ್ತೋಗಲ್ಲ ನೀನು. ಮುಚ್ಕೊಂಡು ನಡಿ.
ಏ, ನಾ ಏನು ಹೇಳ್ತಿದ್ದೆ, ಚೆನ್ನಾಗಿ ಅಡ್ಗೆ ಮಾಡ್ತಾಳಂತ ಅಷ್ಟೇ.
ನಂಗೆ ಮಾಡಿರ್ಕಾದ್ರೆ ಹೈ ಹೋಗಕ್ ಲೇಟ್ ಆಯ್ತಾ, ಬಾ, ಬಸ್ ಹತ್ತಿಸ್ಕೊಡು.
ಶ್ರೀದೇವಿ, ನೀ ಬೇಜಾರು ಮಾಡ್ಕೊಬೇಡ. ನಾ ಏನು ಮಾಡಿದ್ದೆ ನಿಮ್ಮ ಅಕ್ಕನೇ ಅಷ್ಟೊತ್ತು ಗಾಗರ್ದೆ ಒಪ್ತಾನೆ ಇಲ್ಲವ.
ಹೋದ್ಮೇಲೆ ನೋಡ್ಕೊಂಡು ಬಿಡಿ.
ಹೋಗ್ಲಿ ಬಿಡು, ಆಯ್ತು. 2 ದಿನ 3 ದಿನಕ್ಕೆ ಒಂದ್ಸತಿ ಬಂದಿದ್ಯಾ?
ಸರಿ.
ಹಾಂ, ಸರಿ ಆಯ್ತು, ಹೇಳ್ಬೇಡ ಅವಳ್ಗ. ಹಾಂ.
ಏನ ಹೇಳ್ಬೇಡ ಅನ್ನೋದು ನನ್ನ ಜೊತೆಗ ಅವ್ಳು ಕಲ್ಸಿರ್ತಾನೆ, ನೀನು ಅವ್ರ ಜೊತೆಗೆ ಮಾತಾಡ್ ನಿಂತ್ಕೊಳ್ಳೋದು. ಐ ಮುಚ್ಕೊಂಡ್ ನಡೆ, ನೀ ಬೇಡ ನಲ್ ತಡ್ಕೊಂಡು ನಿಂತ್ಕೊಳ್ಳಿ ಮುಂದೆ.
ಆಯ್ತು ಬಿಡು, ಯಾರಟ್ಟಿಗೆ ಹೋಗಲ್ಲ. ಹಾಂ ಸರಿ, ನಾನು ನೀನು ಕಪ್ಪಿ ಕಂಡಂಗೆ ಆಡ್ಬಿಟ್ಟೆ, ಏನಾರು ಹೆಚ್ಚು ಕಡಿಮೆ ಮಾಡ್ಕೊಬಿಟ್ಟೆ. ಹಾಂ, ನಿಮ್ಮ ಅಪ್ಪ ಅಮ್ಮ ಹೇಳ್ದಂಗೆ ಕೇಳ್ಕೊಂಡಿರೋ. ಹಾಂ.
ಅಯ್ಯೋ, ನೀ ಯಾರಟಿಗಾರ ಹೋಗು, ನಂಗೆ ಏನು ಬೇಕಾಗಿಲ್ಲ. ಅಟ್ಲಿ ಗೋಲ್ ಕಡೆ ಬಿತ್ತು ಮಡ್ಸಿನಿ ಹಬ್ಬಕ್ಕ ಅಂತ ಎಲ್ಲಿ ತಕೊಂಡು ಅದನ್ನು ಹಾಳು ಮಾಡ್ಬಿಟ್ಟೆ ಅಂತ ಭಯ ಆಯ್ತದ ನಂಗ.
ಏ ಆಯ್ತು. ಡಾಕ್ಟ್ರು ಬರೀ ಸ್ಕ್ಯಾನಿಂಗ್ ರಿಪೋರ್ಟ್ ಕಳ್ಸಾರ, ತೋರಿಸ್ಬೇಕಾಯ್ತು ಇವತ್ತು ನೋಡ್ರು. ಅದು ಏನಪ್ಪ ಮಾಡೋದು? ಥು, ಒಳ್ಳೆ ಕಥೆ ಆಯ್ತು ಅವತ್ತು.
ಗುರು, ಇದಕ್ಕ ಯಾಕೆ ಗಾಬರಿ ಬರ್ತದೆ?
ಯಾವ ನನ್ನ ಹೆಂಡ್ತಿದು ಸ್ಕ್ಯಾನಿಂಗ್ ರಿಪೋರ್ಟ್ ಕಳ್ಸಾರ, ತೋರ್ಸೋನ್ರಿ ಇವತ್ತು ಎಲ್ಲ ರಜಾ. ಅದು ಬೇರೆ ಫೈನಲ್ ರಿಪೋರ್ಟು ಏನಾದ್ರು ಇತ್ತ ಗಾಬರಿ ಆಗೋದು.
ನೀ ಯಾಕೆ ತಲೆ ಕೆಡ್ಸ್ಕೊಂಡೆ ಬಾ ಮರೆಯೋ, ನಾನು ಲ್ಯಾಬ್ಲೆ ಕೆಲಸ ಮಾಡಿದ್ದು. ಏನ್ ಗುರು, ಬರೀ ಪಾರ್ಲೇಜಿ ಬಿಸ್ಕೆಟ್ಗಳೇ ಕಾಣ್ತಾ ಇದಾವ ಇಲ್ಲಿ, ಪಾಪನೂ ಇಲ್ಲ ಏನೂ ಇಲ್ಲ.
ಇದೇನು ಗುರು ನೀ ಹಿಂಗಂದ? ಪಾಪ ನೋಡಲ್ಲ
ನಿಜವೇನು ನಾನು ಓದಿರೋ ಗಂಟೆ ಹೇಳ್ತಾ ಇರೋದು, ಬರೀ ಪಾರ್ಲೇಜಿ ಬಿಸ್ಕೆಟ್ಗಳೇ ಅವೆ ಇಲ್ಲಿ, ಪಾಪು ಗೀಪು ಏನೂ ಇಲ್ಲ.
ಯಪ್ಪ, ಇವ್ ನೋಡ್ರಿ ಹಿಂಗಂತ ಏನಿದು ಕಥ ಮರಿ ಇದು. ಆ ಮುಂಡಾಗ ಬಡ್ಕೊಂಡು ತಿನ್ಬೇಡ ತಿನ್ಬೇಡ ಅಂದ್ರೆ ಬರೀ ಪಾರ್ಲೇಜಿ ತಿಂದು ತಿಂದು ಮನ ಹಾಳು ಮಾಡ್ದ. ಹಲೋ, ಏ ಕಪಿ ಮುದಬೆ, ನಿನ್ಗೆ ಎಷ್ಟೊತ್ತು ಹೇಳೋದು? ಬರೀ ಪಾರ್ಲೇಜಿ ತಿಂದು ತಿಂದು ರಿಪೋರ್ಟಲ್ಲೆಲ್ಲ ಬರೀ ಪಾರ್ಲೇಜಿ ಬಿಸೇಟ ಕಾಣ್ತಾವ. ನನ್ನ ಕೂಸ್ನ ಏನು ಮಾಡ್ದೆ ಕಾಣಿ ನೀನು ಕಪಿ ಮುದವೆ. ಥೂ.
ಏ ರಿಪೋರ್ಟಲ್ಲಿ ಏನ ಕೂಸಿ ಆಗದ ಕಣ್ ಬಾ. ಅಲ್ಲೇನ್ ಪಾರ್ಲಾಜಿ ಬಿಸ್ಕೆಟ್ ನೋಡ್ದೆ, ಗಂಡ್ ಕೂಸು ಕಣ್ ಬಾ.
ಏನಮ್ಮಿ, ಡೆಲಿವರಿ ಆಯ್ತಾ? ಏನು ಗಂಡ್ಕೂಸ? ಅಯ್ಯೋ ರಾಮಚಂದ್ರ.
ಅಡಿ ತಗೊಂಡ್ ಬಾ, ಗಂಡ್ ಕೂಸು ಆಗದ.
ಓ ಇವ ಬೇರೆ ನೋಡ್ತಾ ಅವಳದಪ್ಪ, ಈ ಅಕ್ಕ ಸರಿಯಾಗಿ ಕುಂತ್ಕೊಂಡ್ರೆ ಹಿಂಗೆ ಕುಂತಾಳ, ಏನು ಅನ್ಕೊಂಡಳ ಏನೋ ಅನ್ಸ್ತು. ಏನಪ್ಪ ಮಂದಿಗ.
ಅಲ್ಲ, ಈ ನನ್ ಮಗ ಹಿಂದೆ ಜಾಗ ಮಡಿಕೊಂಡು ಹೆಂಗ್ ಮುಂದೆ ಕುಣ್ಸ್ಕೊಡ್ತಿದ್ದನು. ಬರ್ಲಿ ಬರ್ಲಿ, ಒಳಕ್ ಬರ್ಲಿ ಅವ್ನು.
ಕೆಂಪಿ ಗಂಡ್ ಕೂಸ ಐತಂತಲ್ಲ ಮೇ.
ಯಾವ್ದೋ ಒಂದ್ ಆಯ್ತು, ಒಳಕ್ ಬಾ ಮುಚ್ಕೊಂಡು.
ಕೆಂಪಿ ಇದಕ್ಕೆ ಈತ್ ನಿಂತೆ ಬಾ ಒಳಕ.
ಮತ್ ನಡಕ ಒಳಕ್ ಕುಂತ್ಕ.
ಏನಮ್ಮ ಹುಷಾರಾಗಿದೆಯಾ?
ಹುಷಾರಾಗವನೇ, ಬಾ ಒಳಕ. ನನ್ ಮಗನೇ ಮಾಡ್ತೀನಿ. ಮುಂಚೂರ್ ಕುಣ್ಸ್ಕೊಳ್ಳೋದ್ ಬದ್ಲು ಮುಂಚೂರ್ ಕುಣ್ಸ್ಕೊಂಡ್ ಬಂದಿದ್ದೇವಣ್ಣ.
ಆ ಅಕ್ಕನೇ ಕುಂತ್ಕೊಂಡು ಏನು ಮಾಡ್ಲಿ?
ಕುಂತ್ಕೊಂಡ ತಲೆ ಮೇಲೆ ಕುಣ್ಸ್ಕೊಂಡ್ಬಿಡು. ಮಮ್ಮದ ಬೈ ಕೂಸ್ನಾರ ಮಾತಾಡ್ಸು. ಅವ್ ಕುಣ್ಸ್ಕೊಂಬಂದಂಗೆಲ್ಲ ಕಣ.
ಇಲ್ಲಪ್ಪ ಇಲ್ಲ ಕುಸು.
ಮನಿ ಕಣಿತ ಕಕ್ಕ ಬೆಳಗಾನ ಇದ್ದ ಮಾಡ್ತಿದ್ದಿಲ್ಲ.
ವಾ ಇದಕ್ಕವ ಬೆಳಗಾನ ಗೋಳೆ ಐಕಂತ ಅನ್ಸುತ್ತ ಕೋಸು.
ಆಟ ಮಾಡ್ತಾ ಸುಮ್ನೆ.
ಅಯ್ಯಪ್ಪ, ಕೂಸೆ ನಿಂಗಿದ್ದು ಕೂಸು ನಾನು ಹೊತ್ಕೋಬೇಕು, ನನ್ನ ಕೂಸು ಹೊತ್ಕೊಂಡದು ಒಂದು ಹೊತ್ತಿದ್ರೆ ಈ ಮುಂಡ ಪಾರ್ಲೇಜಿ ತಿಂದು ತಿಂದು ಹಾಳು ಮಾಡ್ದ.
ಚೆನ್ನಾಗಿ ಕೂಸು.
ಓಯ್ ಓಯ್ ಅಪ್ಪಕವಾ
ಅವ ಯಾರ ಇವರು?
ಈಗಲೇ ಮಾತಾಡ್ತಾನಲ್ಲ ಮೇ.
ನಿಮ್ಮಪ್ಪ ಈಗಲೇ ಮಾತಾಡ್ತಾನ ಇನ್ನೇನ? ನೀವು ಯಾರನ್ನ ಅನ್ಕೊಂಡಿದ್ದೆ? ಅದೇ ಮಹಾಭಾರತಲ್ಲಿ ಯುದ್ಧ ಮಾಡ್ದ್ನಲ್ಲ,
ಯಾರ ಚಕ್ರವ್ಯೂಹ ಬೇಯಿಸ್ನಲ್ಲ ಅಭಿಮನ್ಯು.
ಅವನಂಗೆ ಹೊಟ್ಟೆ ಒಳಗೆ ಎಲ್ಲಾನು ಮಾತು ಕಲ್ತ್ಕೊಂಡ್ಬಿಟ್ಟನು. ತುಂಬಾ.
ಕೆಂಪಿ ಕೆಂಪಿ ಕೂಸ್ಕ ಔಷಧಿ ಕೇಳಿದೆಲ್ಲ ತಗ.
ಹಾ ಹಾ ಕೊಡಿ ಕುತ್ಕ.
ಯಾರ ನೀವ?
ನಮ್ಮ ಅತ್ತ ಮಗ ಇವ.
ಅತ್ತಮ್ಮಂಗ ಮದುವೆಲ್ಲಿ ನನ್ಗೆ ಒಂದ್ಸತಿ ಹೇಳೇ ಇಲ್ಲ ನೀನು.
ಏ ನಿಂಗೇನ ಹೇಳೋದು, ಅವ ನನ್ನ ಜೊತೆಗಿದ್ನ ಆಗ ಅದ್ ಯಾತಿಗೆ ನೆನ್ಪಿಸ್ತೆ ಅದನ್ನ. ಎಲ್ಲ ಈಗ ಯಾರ್ಸಕ್ಕಾಗಲ್ಲ ಬಿಡತ್ಗಿ.
ಹಂಗಾರೆ ನೀವೆಲ್ಲ ಕಾಲೇಜಲ್ಲೆಲ್ಲ ಜೊತೆಗೆ ಓದ್ದವರು? ಹಾಂ
ಅಯ್ಯೋ ಕಾಲೇಜು ಗದ್ರೆ ಇಟ್ ತಕೋಯ್ತಿದ್ದು,
ಹಾಂ
ಫಿಲಮ್ಗೆ ಹೋಗಿದ್ನವಲ್ಲ,
ಫಿಲಮ್ಗೆ ಹೋಗಿದ್ದು, ಕಬ್ಬನ್ ಗದ್ಗೆ ಹೋಗಿದ್ದು ಎಲ್ಲವೇ.
ಹಾಂ. ಕಬ್ಬನ್ ಗದ್ದನ ಅಲ್ಲೇನದಂತ ಕಬ್ಬನ್ ಗದ್ದೆ ಕರ್ಕೊಂಡ್ರೆ ಗುರು, ಎಲ್ಲ ಮುಟ್ಟು ಮನೆ ಸೊಪ್ಪು ಇರ್ತದ ಅಲ್ಲಿ
ಎಲ್ಲ ಮುಳ್ಳು ಕೀಳಕ್ಕೆ ಹೋಗಿದ್ನು.
ಮುಳ್ಕಿಳಕ್ಕೆ. ಅದೇ ಏನೇನೋ ಕಣಪ್ಪ.
ನನ್ ಕರಿಗಿಣಿ ಅಲ್ಲೇ ಕೆಂಪಿ, ನಿಂಗ ನಾರ್ಮಲ್ ಆಯ್ತಾ ಸಿಜರಿಂಗ್ ಆಯ್ತಮ್ಮಿ?
ಹಾ ಅಯ್ಯೋ ಅದ್ ಯಾವ್ದಾಯ್ತ ಕಕ್ಕ, ಹೋದಟ್ಲೆ ಒಂದ್ ಇಂಗ್ಲೀಷ್ ಅನ್ ಮಾಡ್ದ, ಜ್ಞಾನ ತಪ್ಪೋಯ್ತು.
ಹಾ ಹಾ ಹಾ
ಕಣ್ಬಿಟ್ ನೋಡ್ದ್ನಿ, ಅಷ್ಟ್ರಲ್ಲಿ ನನ್ ಕರಿಗಿಣಿ ಉಟ್ಬಿಟ್ಟದ. ಆ ಸಿಸ್ಟ್ರು ನೋಡ್ರ ಜ್ಞಾನದ ಅವಳೆ ಸುಸ್ತಾಗಿ ಬಿದ್ದಾಗಿದ.
ಅಯ್ಯೋ ಆ
ಏನೋ ಬಿಡು, ಒಂದು ಒಳ್ಳೇದಾಯ್ತಲ್ಲ ಸರಿ ಹೋಯ್ತು.
ಸರಿ ಕಮ್ಮಿ, ನಾನು ಬರ್ತೀನಿ ತಗ ಕೂಸ್ಕ.
ಬಾ ಬಾ, ಅಯ್ಯೋ,
ಇದೆ ಕಮ್ಮಿ.
ಪ್ರೀತಿ ಎಂಬ ದೈವವೇ ನಮಗಾಧಾರ.